ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಈ ವಿಡಿಯೋ ಸೀರೀಸ್ನ 48ನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು have ಕ್ರಿಯಾಪದವನ್ನು ಬಳಸಲಿಕ್ಕೆ ಕಲಿಯೋಣ, ಸರಿನಾ? ಈಗ I, we, you, they ಹಾಗೂ ಪ್ಲೂರಲ್ ಸಬ್ಜೆಕ್ಟ್ನ ಜೊತೆ ಡೂ ಬರುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ ಅಲ್ವಾ? ಇವುಗಳಲ್ಲಿ ಒಂದು ಸಬ್ಜೆಕ್ಟ್ ಆಗಿ ಬಂದು ಆಮೇಲೆ ಡೂ ಬಂದು ಆಮೇಲೆ ಹ್ಯಾವ್ ಬಂದರೆ ಏನು ಅರ್ಥ ಸಿಗ್ತದೆ ನೋಡೋಣ. ಐ ಬಂದು ಡೂ ಬಂದು ಹ್ಯಾವ್ ಬಂದರೆ ನನ್ನ ಹತ್ತಿರ ಇದೆ ಅಥವಾ ಇವೆ ಅನ್ನುವ ಅರ್ಥ ಸಿಗ್ತದೆ, ಅಥವಾ ನನ್ನ ಬಳಿ ಇದೆ ಅಥವಾ ಇವೆ ಅನ್ನುವ ಅರ್ಥ ಸಿಗ್ತದೆ. ನಾನು ಹೊಂದಿದ್ದೇನೆ ಅನ್ನುವ ಅರ್ಥ ಕೂಡ ಸಿಗ್ತದೆ. ಆದರೆ ಈ ಮೂರರಲ್ಲಿ ನಾವು ಬಳಸುವಂಥದ್ದು ಇದು ಸಾಮಾನ್ಯವಾಗಿ ಅಲ್ವಾ, ನನ್ನ ಹತ್ತಿರ ಇದೆ ಅಥವಾ ಇವೆ ಅಂತ. ಆದರೆ ನಿಮಗೆ ಗೊತ್ತಿರಬೇಕು ಈ ಎರಡೂ ಆಗ್ತದೆ ಅಂತ, ಸರಿನಾ? ನೆಕ್ಸ್ಟ್, we do have ಬಂದರೆ, ವಿ ಬಂದು ಡೂ ಬಂದು ಹ್ಯಾವ್ ಬಂದರೆ ನಮ್ಮ ಹತ್ತಿರ ಇದೆ ಅಥವಾ ಇವೆ ಅನ್ನುವುದು ಕನ್ನಡದಲ್ಲಿ ಬರ್ತದೆ. You do have ಅಂದರೆ ನಿನ್ನ ಹತ್ತಿರ ಇದೆ ಅಥವಾ ಇವೆ, ಅಥವಾ ನಿಮ್ಮ ಹತ್ತಿರ ಇದೆ ಅಥವಾ ಇವೆ ಅನ್ನುವ ಅರ್ಥ ಕನ್ನಡದಲ್ಲಿ ಬರ್ತದೆ. They do have ಅಂದರೆ ಅವರ ಅಥವಾ ಇವರ ಹತ್ತಿರ ಇದೆ ಅಥವಾ ಇವೆ ಅನ್ನುವ ಅರ್ಥ ಕನ್ನಡದಲ್ಲಿ ಬರ್ತದೆ, ಸರಿನಾ? ಬನ್ನಿ ವಾಕ್ಯಗಳನ್ನು ರಚಿಸೋಣ. ಮೊದಲು ಪಾಸಿಟಿವ್ ವಾಕ್ಯಗಳು. ಸ್ಟ್ರಕ್ಚರ್ ಇದು: ನನ್ನ ಬಳಿ ಎರಡು ಪೆನ್ನುಗಳಿವೆ. I do have two pens. I ಬಂತು, ಐ ಬಂತು, ಡೂ ಬಂತು, ಡೂ ಬಂತು, ಹ್ಯಾವ್ ಬಂತು, ವರ್ಬಿನ ಮೊದಲ ರೂಪವಾದಂತಹ ಹ್ಯಾವ್ ಬಂತು. I do have ಅಂದರೆ ನನ್ನ ಬಳಿ ಇವೆ ಅಂತ.
ಟೂ ಅಂದರೆ ಎರಡು, ಪೆನ್ಸ್ ಅಂದರೆ ಪೆನ್ನುಗಳು. I do have two pens. ಸರಿನಾ? ಡೂ ಪದವನ್ನು ಬಿಟ್ಬಿಟ್ಟು I have two pens ಅಂತ ನಾವು ಇಂಗ್ಲಿಷ್ನಲ್ಲಿ ಹೇಳುತ್ತೇವೆ. I have ಅಂದರೆ ನನ್ನ ಬಳಿ ಇವೆ, ಟೂ ಪೆನ್ಸ್ ಅಂದರೆ ಎರಡು ಪೆನ್ನುಗಳು. ಸರಿನಾ? ನೆಕ್ಸ್ಟ್, ನಮ್ಮ ಬಳಿ ಮೂರು ಕಾರು ಮತ್ತು ಒಂದು ಬೈಕ್ ಇವೆ. We do have three cars and a bike. We ಬಂತು, ಡೂ ಬಂತು, ಹ್ಯಾವ್ ಬಂತು. We do have ಅಂದರೆ ನಮ್ಮ ಬಳಿ ಇವೆ. ತ್ರೀ ಅಂದರೆ ಮೂರು, ಕಾರ್ಸ್ ಅಂದರೆ ಕಾರುಗಳು, ಆ್ಯಂಡ್ ಅಂದರೆ ಮತ್ತು, ಅ ಬೈಕ್ ಅಂದರೆ ಒಂದು ಬೈಕ್. ಆಯ್ತಾ? We do have three cars and a bike. Do ಪದವನ್ನು ಬಿಟ್ಬಿಟ್ಟು we have three cars and a bike ಅಂತ ಹೇಳ್ತೇವೆ. We have ಅಂದರೆ ನಮ್ಮ ಬಳಿ ಇವೆ. ಸರಿನಾ? ನನ್ನ ಸ್ನೇಹಿತರ ಹತ್ತಿರ ಒಂದು ಉಪಾಯ ಇದೆ. My friends do have an idea. My friends ಅಂದರೆ ನನ್ನ ಸ್ನೇಹಿತರು. My friends do have ಅಂದರೆ ನನ್ನ ಸ್ನೇಹಿತರ ಹತ್ತಿರ ಇದೆ. ಏನಿದೆ? ಆನ್ ಐಡಿಯಾ, ಒಂದು ಉಪಾಯ. ಇಲ್ಲಿ my friends ಅನ್ನುವಂಥದ್ದು ಪ್ಲೂರಲ್ ಸಬ್ಜೆಕ್ಟ್. ಸರಿನಾ? ಡೂ ಪದವನ್ನು ಬಿಟ್ಬಿಟ್ಟು my friends have an idea ಅಂತ ಹೇಳ್ತೇವೆ. ನೆಕ್ಸ್ಟ್, ಅವರ ಬಳಿ ದೊಡ್ಡ ಮನೆ ಇದೆ ಅಥವಾ ಅವರು ಒಂದು ದೊಡ್ಡ ಮನೆಯನ್ನು ಹೊಂದಿದ್ದಾರೆ. ಈ ರೀತಿ ಹೇಳುವುದಕ್ಕಿಂತ ಈ ರೀತಿ ಹೇಳ್ತೇವೆ ಅಲ್ವಾ? They do have a big house. They ಬಂತು, ಡೂ ಬಂತು, ಹ್ಯಾವ್ ಬಂತು. They do have ಅಂದರೆ ಅವರ ಬಳಿ ಇದೆ ಅಥವಾ ಅವರು ಹೊಂದಿದ್ದಾರೆ. ಅ ಬಿಗ್ ಹೌಸ್ ಅಂದರೆ ಒಂದು ದೊಡ್ಡ ಮನೆ.
ದೇ ಪದವನ್ನು ಬಿಟ್ಬಿಟ್ಟು they have a big house ಅಂತ ಹೇಳ್ತೇವೆ. ಸರಿನಾ? ನೆಕ್ಸ್ಟ್, ನೀವು ಅರ್ಜಿ ಸಲ್ಲಿಸಲು ಅರ್ಹತೆಗಳನ್ನು ಹೊಂದಿದ್ದೀರಿ ಅಥವಾ ಅರ್ಜಿ ಸಲ್ಲಿಸಲು ನಿಮ್ಮ ಬಳಿ ಅರ್ಹತೆ ಇದೆ. ಇದನ್ನು ನಾವು you do have the qualifications to apply ಅಂತ ಹೇಳ್ತೇವೆ. ಡೂ ಬಿಟ್ಬಿಟ್ಟು you have the qualifications to apply ಅಂತ ಹೇಳ್ತೇವೆ. You do have ಅಂದರೆ ನೀವು ಹೊಂದಿದ್ದೀರಿ ಅಥವಾ ನಿಮ್ಮ ಬಳಿ ಇದೆ. ಏನಿದೆ? ಕ್ವಾಲಿಫಿಕೇಶನ್ಸ್, ಅರ್ಹತೆಗಳು. ಯಾವುದಕ್ಕೆ? ಟು ಅಪ್ಲೈ, ಅರ್ಜಿ ಸಲ್ಲಿಸಲು. ಸರಿನಾ? ಸೊ ಈ ರೀತಿ ನಾವು ಸಕಾರಾತ್ಮಕ ವಾಕ್ಯಗಳನ್ನು ರಚಿಸುತ್ತೇವೆ. ನೆಕ್ಸ್ಟ್, ಈಗ ಈ ಸಬ್ಜೆಕ್ಟ್ಗಳಲ್ಲಿ ಒಂದು ಬಂದು ಡೂ ಬಂದು ಹ್ಯಾವ್ ಬಂದರೆ ಇನ್ನೊಂದು ಅರ್ಥ ಕೂಡ ಕನ್ನಡದಲ್ಲಿ ಸಿಗ್ತದೆ. ಅದೇನು ನೋಡೋಣ. ಐ ಬಂದು ಡೂ ಬಂದು ಹ್ಯಾವ್ ಬಂದರೆ ನನಗೆ ಇದೆ ಅಥವಾ ಇವೆ ಅಥವಾ ಇದ್ದಾನೆ ಅಥವಾ ಇದ್ದಾಳೆ ಅಥವಾ ಇದ್ದಾರೆ ಅನ್ನುವ ಅರ್ಥ ಕನ್ನಡದಲ್ಲಿ ಬರ್ತದೆ. We do have ಅಂದರೆ ನಮಗೆ ಇದೆ, ಇವೆ, ಇದ್ದಾನೆ, ಇದ್ದಾಳೆ, ಇದ್ದಾರೆ ಅನ್ನುವ ಅರ್ಥ ಬರ್ತದೆ. You do have ಅಂದರೆ ನಿನಗೆ ಅಥವಾ ನಿಮಗೆ ಇದೆ ಅಥವಾ ಇವೆ ಅಥವಾ ಇದ್ದಾನೆ ಅಥವಾ ಇದ್ದಾಳೆ ಅಥವಾ ಇದ್ದಾರೆ ಅನ್ನುವ ಅರ್ಥ ಸಿಗ್ತದೆ. They do have ಬಂದರೆ ಅವರಿಗೆ ಅಥವಾ ಇವರಿಗೆ ಇದೆ, ಇವೆ, ಇದ್ದಾನೆ, ಇದ್ದಾಳೆ, ಇದ್ದಾರೆ ಅನ್ನುವ ಅರ್ಥ ಸಿಗ್ತದೆ. ಸರಿನಾ? ಉದಾಹರಣೆಗಳನ್ನು ನೋಡೋಣ. ಮೊದಲು ಪಾಸಿಟಿವ್ ವಾಕ್ಯಗಳು. ಉದಾಹರಣೆಗೆ, ನಮಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ನಮಗೆ ಇಬ್ಬರು ಹೆಣ್ಣು ಮಕ್ಕಳು ಇದ್ದಾರೆ. We do have two daughters. Do ಬಿಟ್ಬಿಟ್ಟು we have two daughters ಅಂತ ಹೇಳ್ತೇವೆ. ವಿ ಬಂತು, ಡೂ ಬಂತು, ಹ್ಯಾವ್ ಬಂತು. ವಿ ಬಂತು, ಡೂ ಬಂತು, ಹ್ಯಾವ್ ಬಂತು. We do have ಅಂದರೆ ನಮಗೆ ಇದ್ದಾರೆ.
ಟೂ ಅಂದರೆ ಇಬ್ಬರು, ಡಾಟರ್ಸ್ ಅಂದರೆ ಹೆಣ್ಣು ಮಕ್ಕಳು. ನೆಕ್ಸ್ಟ್, ನನ್ನ ಬಲಗೈಯಲ್ಲಿ 6 ಬೆರಳುಗಳಿವೆ. I do have 6 fingers in my right hand. I have 6 fingers in my right hand. ನನ್ನ ಬಲಗೈಯಲ್ಲಿ ಇವೆ ಅಂತ ಹೇಳಲಿಕ್ಕೆ I do have in my right hand ಅಂತ ಹೇಳ್ತೇವೆ. I do have ಅಂದರೆ ನನಗೆ ಇವೆ ಅಂತ, ಆಯ್ತಾ? ನನಗೆ ಅನ್ನುವುದು ಬರಲಿಲ್ಲ ಇಲ್ಲಿ. I do have ಅಂದರೆ ನನಗೆ ಇವೆ ಅಂತ. 6 ಫಿಂಗರ್ಸ್ ಅಂದರೆ 6 ಬೆರಳುಗಳು. ಇನ್ my right hand ಅಂದರೆ ನನ್ನ ಬಲಗೈಯಲ್ಲಿ ಅಂತ, ಸರಿನಾ? ಆ ಸಿನಿಮಾಗಳು ಸುಖಾಂತ್ಯ ಹೊಂದಿವೆ. Those movies do have happy endings. Those movies have happy endings. Those movies ಅಂದರೆ ಆ ಸಿನಿಮಾಗಳು, do have ಅಂದರೆ ಹೊಂದಿವೆ, ಹ್ಯಾಪಿ ಎಂಡಿಂಗ್ಸ್ ಅಂದರೆ ಸುಖಾಂತ್ಯ, ಆಯ್ತಾ? ನೆಕ್ಸ್ಟ್, ನಕಾರಾತ್ಮಕ ವಾಕ್ಯಗಳು. ಸ್ಟ್ರಕ್ಚರ್ ಇದು. ಉದಾಹರಣೆಗೆ, ನನ್ನ ಬಳಿ ನಿಮ್ಮ ಹಣವಿಲ್ಲ. I do not have your money. I ಬಂತು, ಡೂ ಬಂತು, ನಾಟ್ ಬಂತು, ಹ್ಯಾವ್ ಬಂತು. I do not have ಅಂದರೆ ನನ್ನ ಬಳಿ ಇಲ್ಲ ಅಂತ. Your money ಅಂದರೆ ನಿಮ್ಮ ಹಣ. ನನ್ನ ಬಳಿ ಕಾರ್ ಇಲ್ಲ. I do not have a car. I do not have ಅಂದರೆ ನನ್ನ ಬಳಿ ಇಲ್ಲ, ಅ ಕಾರ್ ಅಂದರೆ ಕಾರ್. ಅವರಿಗೆ ಯಾವುದೇ ಕೆಲಸವಿಲ್ಲ. They don't have any work. They don't have ಅಂದರೆ ಅವರಿಗೆ ಇಲ್ಲ, ಎನಿ ವರ್ಕ್ ಅಂದರೆ ಏನು ಕೆಲಸ, ಯಾವುದೇ ಕೆಲಸ ಅಂತ.
ನಿಮಗೆ ಸಾಮಾನ್ಯ ಜ್ಞಾನವಿಲ್ಲ. You don't have common sense. You don't have ಅಂದರೆ ನಿಮಗೆ ಇಲ್ಲ, ಕಾಮನ್ ಸೆನ್ಸ್ ಅಂದರೆ ಸಾಮಾನ್ಯ ಜ್ಞಾನ. ಅವಳಲ್ಲಿ ನಮಗೆ ಯಾವುದೇ ವಿಶ್ವಾಸವಿಲ್ಲ. We don't have any confidence in her. ನಮಗೆ ಇಲ್ಲ ಅಂದರೆ we don't have, any ಅಂದರೆ ಯಾವುದೇ, ಕಾನ್ಫಿಡೆನ್ಸ್ ಅಂದರೆ ವಿಶ್ವಾಸ, ಇನ್ ಹರ್ ಅಂದರೆ ಅವಳಲ್ಲಿ. ಅವನ ಸಹೋದರರು ಏನೂ ಹೊಂದಿಲ್ಲ ಅಂದರೆ ಅವನ ಸಹೋದರರ ಬಳಿ ಏನೂ ಇಲ್ಲ ಅಂತ. His brothers don't have anything. His brothers ಅಂದರೆ ಅವನ ಸಹೋದರರು, don't have ಅಂದರೆ ಹೊಂದಿಲ್ಲ, ಎನಿಥಿಂಗ್ ಅಂದರೆ ಏನು. ಸರಿನಾ? ನೆಕ್ಸ್ಟ್ ಪ್ರಶ್ನೆಗಳು. ಸ್ಟ್ರಕ್ಚರ್ ಇದು. ನಿಮ್ಮ ಮೊಬೈಲ್ ನನ್ನ ಬಳಿ ಇದೆಯೇ? Do I have your mobile? Do ಬಂತು, ಐ ಬಂತು, ಹ್ಯಾವ್ ಬಂತು. Do I have ಅಂದರೆ ನನ್ನ ಬಳಿ ಇದೆಯೇ ಅಂತ. Your mobile ಅಂದರೆ ನಿಮ್ಮ ಮೊಬೈಲ್. ನೀವು ಹೆಚ್ಚುವರಿ ಶರ್ಟ್ ಹೊಂದಿದ್ದೀರಾ? Do you have an extra shirt? Do ಬಂತು, ಯು ಬಂತು, ಹ್ಯಾವ್ ಬಂತು. Do you have ಅಂದರೆ ನೀವು ಹೊಂದಿದ್ದೀರಾ, ಹೊಂದಿದ್ದೀರೇ ಅಂತ. ಆನ್ ಎಕ್ಸ್ಟ್ರಾ ಶರ್ಟ್ ಅಂದರೆ ಹೆಚ್ಚುವರಿ ಶರ್ಟ್ ಅಂದರೆ ಅಂಗಿ. ನೆಕ್ಸ್ಟ್, ಅವರ ಬಳಿ 1000 ರೂಪಾಯಿ ಇದೆಯೇ? Do they have 1000 rupees? Do they have ಅಂದರೆ ಅವರ ಬಳಿ ಇದೆಯೇ ಅಂತ. 1000 ರುಪೀಸ್ ಅಂದರೆ 1000 ರೂಪಾಯಿಗಳು.
ನಿಮಗೆ ಜ್ವರ ಇದೆಯೇ? Do you have a fever? Do you have ಅಂದರೆ ನಿಮಗೆ ಇದೆಯೇ ಅಂತ. ಅ ಫೀವರ್ ಅಂದರೆ ಜ್ವರ. ಫೀವರ್ನ ಮೊದಲು ಎ ಬಳಸುತ್ತೇವೆ, ಸರಿನಾ? ಆ ಪುರುಷರಿಗೆ ಏನಾದರೂ ಸಮಸ್ಯೆ ಇದೆಯೇ? Do those men have any problems? Do ಬಂತು, those men ಅನ್ನುವಂತಹ ಪ್ಲೂರಲ್ ಸಬ್ಜೆಕ್ಟ್ ಬಂತು, ಹ್ಯಾವ್ ಬಂತು. Do those men have ಅಂದರೆ ಆ ಪುರುಷರಿಗೆ ಇದೆಯೇ ಅಂತ. ಎನಿ ಅಂದರೆ ಏನಾದರೂ, ಪ್ರಾಬ್ಲಮ್ಸ್ ಅಂದರೆ ಸಮಸ್ಯೆಗಳು. ನಿಮ್ಮ ಬಳಿ ಏನು ಪುರಾವೆ ಇದೆ? What proof do you have? Do you have ಪ್ರಶ್ನೆಯ ಸ್ಟ್ರಕ್ಚರ್ ಅಂದರೆ ನಿಮ್ಮ ಬಳಿ ಇದೆಯೇ ಅಂತ. What proof ಅನ್ನು ಇದರ ಮೊದಲು ಹಾಕಿದಾಗ ನಿಮ್ಮ ಬಳಿ ಏನು ಪುರಾವೆ ಇದೆ ಅಂತ ಆಗ್ತದೆ. ವಾಟ್ ಅಂದ್ರೆ ಏನು, ಪ್ರೂಫ್ ಅಂದ್ರೆ ಪುರಾವೆ, ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆಗಳು ಸ್ಟ್ರಕ್ಚರ್ ಇದು. ಉದಾಹರಣೆಗೆ, ನಿಮ್ಮ ಬಳಿ ಲ್ಯಾಪ್ಟಾಪ್ ಇಲ್ಲವೇ? Do you not have a laptop? Do ಬಂತು, ಯು ಬಂತು, ನಾಟ್ ಬಂತು, ಹ್ಯಾವ್ ಬಂತು. Do you not have ಅಂದರೆ ನಿಮ್ಮ ಬಳಿ ಇಲ್ಲವೇ ಅಂತ. ಅ ಲ್ಯಾಪ್ಟಾಪ್ ಅಂದರೆ ಲ್ಯಾಪ್ಟಾಪ್. Not ಅನ್ನು ಎಡಕ್ಕೆ ತಂದು ಡೋಂಟ್ ಮಾಡಿ don't you have ಅಂತ ಹೇಳ್ತೇವೆ. Don't you have ಅಂದರೆ ನಿಮ್ಮ ಬಳಿ ಇಲ್ಲವೇ ಅಂತ. ಅ ಲ್ಯಾಪ್ಟಾಪ್ ಅಂದರೆ ಲ್ಯಾಪ್ಟಾಪ್. ಅವರಿಗೆ ಕಣ್ಣುಗಳಿಲ್ಲವೇ? Do they not have eyes? Do ಬಂತು, ದೇ ಬಂತು, ನಾಟ್ ಬಂತು, ಹ್ಯಾವ್ ಬಂತು. Do they not have ಅಂದರೆ ಅವರಿಗೆ ಇಲ್ಲವೇ ಅಂತ. ಐಸ್ ಅಂದರೆ ಕಣ್ಣುಗಳು. Don't they have eyes ಅಂತ ಹೇಳ್ತೇವೆ, ಆಯ್ತಾ? ಹೆಣ್ಣು ಮಕ್ಕಳಿಗೆ ಸಮಾನ ಹಕ್ಕುಗಳು ಇಲ್ಲವೇ? Do girls not have equal rights?
ಡೂ ಬಂತು, ಗರ್ಲ್ಸ್ ಬಂತು, ನಾಟ್ ಬಂತು, ಹ್ಯಾವ್ ಬಂತು. Do girls not have ಅಂದ್ರೆ ಹೆಣ್ಣು ಮಕ್ಕಳಿಗೆ ಇಲ್ಲವೇ ಅಂತ. ಈಕ್ವಲ್ ರೈಟ್ಸ್ ಅಂದ್ರೆ ಸಮಾನ ಹಕ್ಕುಗಳು. Don't girls have equal rights? ಈ ರೀತಿ ಹೇಳ್ತೇವೆ. ಆಯ್ತಾ? ಅವರಿಗೆ ಮಕ್ಕಳಿಲ್ಲವೇ? Do they not have any children? Do ಬಂತು, ದೇ ಬಂತು, ನಾಟ್ ಬಂತು, ಹ್ಯಾವ್ ಬಂತು. Do they not have ಅಂದರೆ ಅವರಿಗೆ ಇಲ್ಲವೇ ಅಂತ. ಎನಿ ಚಿಲ್ಡ್ರನ್ ಅಂದರೆ ಮಕ್ಕಳು. ಎನಿ ಬಳಸಬೇಕಂತಿಲ್ಲ, ಬಳಸಿದ್ರೂ ತೊಂದರೆ ಇಲ್ಲ. ಸರಿನಾ? Don't they have any children? ನಿಮ್ಮ ಸ್ನೇಹಿತರಿಗೆ ಏಕೆ ಶಿಷ್ಟಾಚಾರವಿಲ್ಲ? Why do your friends not have manners? Do your friends not have ಅನ್ನುವಂಥದ್ದು ನಕಾರಾತ್ಮಕ ಪ್ರಶ್ನೆಯ ಸ್ಟ್ರಕ್ಚರ್. ಇದರ ಮೊದಲು ವೈ ಹಾಕಿದ್ದೇವೆ. Why do your friends not have ಅಂದರೆ ನಿಮ್ಮ ಸ್ನೇಹಿತರಿಗೆ ಏಕೆ ಇಲ್ಲ ಅಂತ. ಮ್ಯಾನರ್ಸ್ ಅಂದರೆ ಶಿಷ್ಟಾಚಾರ. ಅವರ ಬಳಿ ಏಕೆ ಹಣವಿಲ್ಲ? Why do they not have money? Do they not have ನ ಮೊದಲು ವೈ ಹಾಕಿದ್ದೇವೆ. ವೈ ಅಂದರೆ ಏಕೆ ಅಂತ. Why do they not have ಅಂದರೆ ಅವರ ಬಳಿ ಏಕೆ ಇಲ್ಲ ಅಂತ. ಮನಿ ಅಂದರೆ ಹಣ. ಸರಿನಾ? ಸೊ ಈ ರೀತಿ ನಾವು ವಾಕ್ಯಗಳನ್ನು ರಚಿಸುತ್ತೇವೆ. ಒಬ್ಬರ ಹತ್ರ ಏನೋ ಒಂದು ಇದೆ, ಇಲ್ಲ, ಇದೆಯಾ, ಇಲ್ವಾ ಅಂತ ಕೇಳಲಿಕ್ಕೆ ನಾವು ಹ್ಯಾವ್ ಕ್ರಿಯಾಪದವನ್ನು ಬಳಸುತ್ತೇವೆ. ಸರಿನಾ? ಸರಿ, ಪಾಠ ಅರ್ಥ ಆಗಿದೆ ಅಂತ ಅಂದುಕೊಂಡು ಈ ಒಂದು ಎಕ್ಸಸೈಸನ್ನು ಕೊಡ್ತಾ ಇದ್ದೇನೆ. ಈ ವಾಕ್ಯಗಳನ್ನು ಇಂಗ್ಲಿಷಿಗೆ ಅನುವಾದ ಮಾಡಿ ಕಮೆಂಟ್ ಮಾಡಿ. ಆಯ್ತಾ? ಇವು ಉತ್ತರಗಳು. ಸರಿನಾ? ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಯಿತು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.